ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಇವತ್ತು ನಾನು ನೆರಿಗೆ ಪ್ಯಾಂಟ್ನ ಯಾವ ರೀತಿ ಕಟ್ ಮಾಡಿ ಸ್ಟಿಚಿಂಗ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು ಅಳತೆ ಪ್ಯಾಂಟು, ಹಾಗೆ ಇದು ಬಂದು ಡ್ರೆಸ್ದು ಕೆಳಗಡೆ ಬಾಟಮ್ ಪಾರ್ಟ್ ಏನಿರುತ್ತೆ ಅಲ್ವಾ, ಅದನ್ನು ತಗೊಂಡಿದ್ದೀನಿ. ಇದು ಬಂದು ಟೋಟಲ್ ಎರಡು ಮೀಟರ್ ಇದೆ ಬಟ್ಟೆ. ಕಾಟನ್ದು ತುಂಬಾ ಚೆನ್ನಾಗಿ ಬಾಳಿಕೆ ಬರುತ್ತೆ ಕಾಟನ್ ಬಟ್ಟೆಯಲ್ಲಿ, ಹಾಗಾಗಿ ಕಾಟನ್ ಬಟ್ಟೆನ ತಗೊಂಡಿದ್ದೀನಿ. ಹಾಗೆ ನಮಗೆ ಮೆಸರ್ಮೆಂಟು ಮೇಯ್ನು, ಮೆಸರ್ಮೆಂಟ್ ಇದ್ರೇ ಬೇಗನೆ ಕಟ್ ಮಾಡ್ಬೋದು ನಾವು. ನೋಡಿ ಈ ರೀತಿ ಇಲ್ಲಿ ನೋಡಿ, ಈ ರೀತಿ ಫ್ರಂಟಲ್ಲಿ ನೆರಿಗೆ ಕೊಟ್ಟಿದ್ದಾರೆ, ಫ್ರಂಟು ಮತ್ತು ಬ್ಯಾಕಲ್ಲಿ. ಬಟ್ ನಾನಿಲ್ಲಿ ಸೈಡಲ್ಲಿ ನೆರಿಗೆ ಕೊಡ್ತಾ ಇದ್ದೀನಿ. ಸೈಡಲ್ಲಿ ನೆರಿಗೆ ಕೊಟ್ಬಿಟ್ಟು ಯಾವ ರೀತಿ ಸ್ಟಿಚ್ ಮಾಡೋದು, ಮೊದಲು ಕಟಿಂಗ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತುಂಬಾ ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ ಬನ್ನಿ. ಮೆಜರ್ಮೆಂಟ್ ಟೇಪು ಮತ್ತು ಮಾರ್ಕರು, ಹಾಗೆ ಒಂದು ಸೀಸರ್ ಕೂಡ ತೊಗೊಂಡಿದ್ದೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗ ಮೊದಲು ನೋಡಿ, ನಾವು ಈ ಪೀಸ್ ಇರುತ್ತಲ್ವಾ, ಇದನ್ನು ನೋಡಿ ಈ ರೀತಿ, ಅಂದರೆ ಇಲ್ಲಿ ಎಡ್ಜ್ ಇರುತ್ತೆ ನೋಡಿ, ಇದು ಈ ಕಡೆ ಕಟ್ ಪೀಸ್ ಇರುತ್ತೆ. ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು ನೋಡಿ. ಕಟ್ ಪೀಸ್ ಇರುತ್ತಲ್ಲ, ಅಲ್ಲಿ ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೋಬೇಕು ನೋಡಿ, ಈ ರೀತಿ ಡಬಲ್ ಫೋಲ್ಡ್ ಮಾಡ್ಕೋಬೇಕು ನೋಡಿ. ಕಟ್ ಪೀಸ್ ಏನಿರುತ್ತಲ್ವ, ಇಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫುಲ್ ಪೀಸ್ ಎಷ್ಟು ಉದ್ದ ಇದೆ ಅಷ್ಟು ಕೂಡ ಈ ರೀತಿನೇ ಫೋಲ್ಡ್ ಮಾಡ್ಕೋಬೇಕು ನಾವು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ನೋಡ್ತಾ ಇರ್ಬೋದು ನೀವು. ನೋಡಿ, ಈ ರೀತಿ ಫೋಲ್ಡ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಈ ರೀತಿ ಮಾರ್ಕ್ ಎಲ್ಲ ಇರೋದ್ರಿಂದ ಸ್ವಲ್ಪ ನಾನು ಏನು ಮಾರ್ಕ್ ಮಾಡಿರ್ತೀನಿ ಅದು ಕಾಣುತ್ತಾ ಇಲ್ವೋ ಗೊತ್ತಿಲ್ಲ, ಆದಷ್ಟು ನಾನು ನಿಮಗೆ ಮಾರ್ಕ್ ಮಾಡಿಬಿಟ್ಟು ತೋರಿಸ್ತೀನಿ. ಈಗ ನೋಡಿ, ಇದು ಫೋಲ್ಡಿಂಗ್ ಸೈಡ್ ಇದೆ. ಫೋಲ್ಡಿಂಗ್ ಸೈಡ್ ಬಂದು ನಾನು ಕೆಳಗಡೆ ಹಾಕೊತಾ ಇದ್ದೀನಿ. ಹಾಗೆ ಇದು ಓಪನ್ ಸೈಡ್ ಏನಿದೆ ಅಲ್ವಾ, ಇದು ಮೇಲ್ಭಾಗ ಹಾಕೊಂತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಮಗೆ ಬಟ್ಟೆನ ಉಲ್ಟಾಯ ಮಾಡ್ಕೋಬೋದು. ಅಂದರೆ ನಮಗೆ ಮೇಲೆ ಪಟ್ಟಿ ಕಟ್ಟೋದಕ್ಕೆ ಬಟ್ಟೆ ಬೇಕಲ್ವಾ, ಆ ಬಟ್ಟೆನ ಉಳಿಸ್ಕೋಬೋದು. ಹಾಗಾಗಿ ಈ ರೀತಿ ಮಾಡಿಕೊಂಡು ಮೊದಲು ಇದನ್ನ ಹಾಕೊಂಡಿದ್ದೀನಿ. ನೆಕ್ಸ್ಟು ನಾವು ಮೆಜರ್ಮೆಂಟ್ ಏನು ಪ್ಯಾಂಟ್ ಇರುತ್ತಲ್ವ, ಅದರಲ್ಲಿ ಯಾವ ರೀತಿ ಮೆಜರ್ಮೆಂಟ್ ತಗೋಬೇಕು ಅಂತ ತೋರಿಸ್ಕೊಡ್ತೀನಿ ಮೊದಲು. ನೋಡಿ, ಮೊದಲು ನಾವು ಈ ಪ್ಯಾಂಟ್ ಇರುತ್ತಲ್ವ, ಪ್ಯಾಂಟಲ್ಲಿ ಕೆಳಗಡೆಯಿಂದ ಮೇಲೆ ಇಲ್ಲಿ ಪಟ್ಟಿ ಜಾಯಿಂಟ್ ಮಾಡಿರ್ತಾರಲ್ವ, ಇಲ್ಲಿಗೆ ಎಷ್ಟಿದೆ ಅಂತ ನೋಡ್ಕೋಬೇಕು. ನೋಡಿ, ಕೆಳಗಡೆಯಿಂದ ಇಲ್ಲಿಗೆ ನೋಡಿ, ಇಲ್ಲಿಗೆ ಬಂದು ತರ್ಟಿ ತ್ರೀ ಇಂಚಸ್ ಬರುತ್ತೆ. ನೆಕ್ಸ್ಟು ಇದು ಇಲ್ಲಿ ಕೆಳಗಡೆ ಸೀಟ್ ಇರುತ್ತಲ್ವ, ಇದು ಸೀಟ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಇದು ಬಂದು ಹದಿನಾರೂವರೆ ಇದೆ. ನೆಕ್ಸ್ಟು ಕೆಳಗಡೆ ಇದು ಕಾಲತ್ರ ಇದು ಎಷ್ಟಿದೆ ಅಂತ ನೋಡ್ಕೋಬೇಕು. ಕೆಳಗಡೆ ಇದು ಬಂದು ಆರೂವರೆ ಇದೆ. ನಾನು ಇದಕ್ಕಿನ್ನ ಎಲ್ಲ ಒಂದೊಂದು ಇಂಚಷ್ಟು ಎಕ್ಸ್ಟ್ರಾ ತಗೊತಾ ಇದ್ದೀನಿ ಈ ಬಟ್ಟೆಗೆ. ಈಗ ನೋಡಿ, ಆಮೇಲೆ ನಾನು ಮೇಲೆ ಟಾಪ್ಗೆ ಯಾವ ರೀತಿ ಮಾಡೋದು ಅಂತ ಮೇಲೆ ಪಟ್ಟಿ ಕಟ್ಟೋದಕ್ಕೆ ನೆಕ್ಸ್ಟ್ ತೋರಿಸ್ಕೊಡ್ತೀನಿ.
ನೋಡಿ ಇಲ್ಲಿ ಬಂದು ನೋಡಿ ಇದು ಓಪನ್ ಸೈಡ್ ಇದೆ. ಈ ಓಪನ್ ಸೈಡಿಂದ ಕೆಳಗಡೆ ನಾನು ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ತರ್ಟಿ ತ್ರೀ ಇತ್ತು ಅದು, ಪ್ಲಸ್ ಒನ್ ತರ್ಟಿ ಫೋರ್ ಇಟ್ಕೊಂಡಿದ್ದೀನಿ. ತಿರ್ಗಾ ಪ್ಲಸ್ ಎರಡು ಇಂಚು ಕೆಳಗಡೆ ಫೋಲ್ಡಿಂಗುಗೆ ಎರಡು ಇಂಚಷ್ಟು ಎಕ್ಸ್ಟ್ರಾ ಇಟ್ಕೋಬೇಕು. ಹಾಗಾಗಿ ತರ್ಟಿ ಸಿಕ್ಸ್ ಇಟ್ಕೊತಾ ಇದ್ದೀನಿ. ತರ್ಟಿ ಫೋರ್ ನನಗೆ ರೆಡಿ ಬೇಕು, ಪ್ಲಸ್ ಎರಡು ಇಂಚು ತರ್ಟಿ ಸಿಕ್ಸ್ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ರೆಡ್ ಕಲರಲ್ಲಿ ಮಾಡ್ತಾ ಇದ್ದೀನಿ. ತರ್ಟಿ ಸಿಕ್ಸ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಬಂದಿಲ್ಲಿ ಕೆಳಗಡೆ ಬಂದು ಏಳು ಇಂಚ್ ಬೇಕು ನನಗೆ, ಪ್ಲಸ್ ಒಂದು ಎಂಟು ಇಂಚ್ಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಏಳು ಇಂಚ್ ಸಾಕಾಗುತ್ತೆ, ಪ್ಲಸ್ ಒಂದು ಎಂಟು ಇಂಚು. ಹಾಗೆ ಇಲ್ಲಿ ಮೇಲಕ್ಕೆ ಎರಡು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಈ ಎರಡು ಇಂಚು ಫೋಲ್ಡಿಂಗುಗೆ ಹೋಗುತ್ತೆ, ಹಾಗಾಗಿ ನೋಡಿ ಈ ರೀತಿ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ನಾವು ನೋಡಿ ಇದು ಮೇಲ್ಭಾಗ ಏನಿರುತ್ತೆ ಅಲ್ವಾ, ಇಲ್ಲಿ ಬಂದು ನಮಗೆ ಸೀಟ್ ಅಂತ ಸಿಗುತ್ತೆ. ಇಲ್ಲಿ ಬಂದು ನಾವು ಹತ್ತು ಇಂಚ್ ಇಟ್ಕೊತಾ ಇದ್ದೀನಿ. ನೋಡಿ ಇದು ಬಂದು ಸೀಟ್ಗೆ ಹತ್ತು ಇಂಚ್ ಇಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಈ ಸೀಟ್ ಏನಿದೆಯಲ್ವಾ ಇದನ್ನ ಕಂಪಲ್ಸರಿ ಮಾರ್ಕ್ನ ಮಾಡ್ಕೋಬೇಕು. ಕೆಲವೊಬ್ರು ಏನ ಮಾಡ್ತಾರೆ ಅಂದ್ರೆ ಕಟಿಂಗ್ ಮಾಡೋವಾಗ ಈ ಈ ಒಂದು ಅಳತೆ ಏನಿರುತ್ತೆ ಇದನ್ನ ಕನ್ಫ್ಯೂಸ್ ಮಾಡ್ಕೊಬಿಡ್ತಾರೆ. ಇದು ಮಾಡ್ಕೊಳ್ಲಿಲ್ಲ ಅಂದ್ರೆ ನಮಗೆ ಮತ್ತೆ ಕಟ್ಟಿಂಗ್ ಅಲ್ಲಿ ಕಷ್ಟ ಆಗುತ್ತೆ. ಹಾಗಾಗಿ ಸೀಟ್ನ ಕಂಪಲ್ಸರಿ ಹತ್ತು ಇಂಚ್ಗೆ ಮಾರ್ಕ್ ಮಾಡ್ಕೊಂಡ್ಲೇಬೇಕು. ಇದಾದ್ಮೇಲೆ ನೋಡಿ ಇಲ್ಲಿ ಏನ್ ಮಾರ್ಕ್ ಮಾಡಿದ್ದೆ ಅಲ್ವಾ ಎಕ್ಸ್ಟ್ರಾ ಒಂದ್ ಇಂಚು, ಇದರಿಂದ ಇದನ್ನ ಜಾಯಿಂಟ್ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ ಈ ರೀತಿ ಇದನ್ನ ಜಾಯಿಂಟ್ ಮಾಡಬೇಕು. ನೋಡಿ ಇಷ್ಟು ಸಿಂಪಲ್ ಆಗಿ ಪ್ಯಾಂಟ್ ತುಂಬಾನೇ ಈಸಿ. ಫುಲ್ ಲೆಂತ್ ಎಷ್ಟಿದೆ ಅದಕ್ಕಿಂತ ಎರಡು ಇಂಚಷ್ಟು ಎಕ್ಸ್ಟ್ರಾ ತಗೋಬೇಕು. ನೆಕ್ಸ್ಟ್ ಕೆಳಗಡೆ ಇಲ್ಲೂ ಕೂಡ ಅಷ್ಟೇ ಎಷ್ಟಿದೆ ಕೆಳಗಡೆ ಅಗಲ ನೋಡ್ಕೊಂಡು ಅದಕ್ಕಿಂತ ಒಂದ್ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಆಮೇಲೆ ಇಲ್ಲಿ ಬಂದು ಇಲ್ಲೇನು ಮೇಲ್ಭಾಗ ತಗೊಂಡಿರ್ತೀವಲ್ವಾ, ಇಲ್ಲಿ ಬಂದು ನಮ್ಗೆ ಎಷ್ಟು ಬೇಕು ಅಂದ್ರೆ ನೋಡಿ ನೆರಿಗೆ ಕೊಡೋದಕ್ಕೆ ನಮ್ಗೆ ಫುಲ್ ಎಷ್ಟು ಲೆಂತ್ ಇದೆ ಅಷ್ಟು ತಗೊಂಡ್ರು ಹೆಲ್ಪ್ ಆಗುತ್ತೆ. ನೋಡಿ ಇದು ಏನ್ ಎಡ್ಜ್ ಇರುತ್ತಲ್ವಾ ಆ ಎಡ್ಜ್ ಸೈಡ್ ಇದೆ, ಇದು ಕಟ್ ಪೀಸ್ ಸೈಡ್ ಇದೆ. ನೋಡಿ ಕಟ್ಟಿಂಗ್ ಮಾಡಿರ್ತಾರಲ್ವ ಅದೇ ಸೈಡ್ ಹೋಗುತ್ತೆ, ಎಡ್ಜಸ್ ಬಂದಿರುತ್ತೆ ನೋಡಿ ಅದು ಈ ಕಡೆ ಬರಬೇಕು. ಈ ರೀತಿನೇ ನೀವು ಫೋಲ್ಡಿಂಗ್ ನ ಮಾಡ್ಕೋಬೇಕು. ಈ ರೀತಿ ಫೋಲ್ಡ್ ಫೋಲ್ಡಿಂಗ್ ಮಾಡ್ಕೊಂಡ್ರೇನೆ ನಿಮ್ಗೆ ಕರೆಕ್ಟಾಗಿ ಪ್ಯಾಂಟ್ ಸ್ಟಿಚಿಂಗ್ ಮಾಡೋದಕ್ಕೆ ಬರೋದು. ಇಲ್ಲಿ ನೋಡಿ ಈಗ ಸೀಟ್ ಇಲ್ಲಿಗೆ ಮಾರ್ಕ್ ಮಾಡಿದ್ದೀನಲ್ವಾ, ಇದಿಷ್ಟೇ ನಮಗೆ ಪ್ಯಾಂಟಲ್ಲಿ ತುಂಬಾ ಮಾರ್ಕ್ ಏನ್ ಬರೋದಿಲ್ಲ. ಈಗ ಕಟ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿಂದಾನೇ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಇದೇನ್ ಕಟ್ಟಿಂಗ್ ಆಯ್ತಲ್ವಾ, ನೆಕ್ಸ್ಟು ಇಲ್ಲೂ ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ, ಇದನ್ನು ಕೂಡ ಈ ರೀತಿ ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಇದು ಬಂದು ಲೆಂತ್ ಅಂದರೆ ಕೆಳಗಡೆ ನಮಗೆ ಪಟ್ಟಿಯಿಂದ ಕೊಡೋಕ್ಕೆ ಇದು ಎಕ್ಸ್ಟ್ರಾ ಏನಿರುತ್ತಲ್ವ, ಈ ಎಕ್ಸ್ಟ್ರಾ ಬಂದು ನಮಗೆ ನೆರಿಗೆಗೆ ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಎಕ್ಸ್ಟ್ರಾ ನಾವು ಕಟ್ ಮಾಡ್ಕೋಬೇಕು. ಇದು ಟೋಟಲ್ ಬಂದು ನೋಡಿ ನಾಲ್ಕು ಪೀಸ್ ಇರುತ್ತೆ. ನಾಲ್ಕು ಪೀಸು ಅಂದರೆ ಎರಡೇ piece, one side two piece ಬರುತ್ತೆ, ಇನ್ನೊಂದು ಸೈಡ್ ಎರಡು ಪೀಸ್ ಬರುತ್ತೆ. ಇದು ಮಧ್ಯೆ ಜಾಯಿಂಟ್ ಬರುತ್ತೆ. ಸ್ಟಿಚಿಂಗ್ ಮಾಡುವಾಗ ತೋರಿಸ್ತೀನಿ ಯಾವ ರೀತಿ ಅಂತ ಎಲ್ಲ. ಇದು ಬಂದು ಕೆಳಗಡೆ ಪಾರ್ಟು. ಹಾಗೆ ನೆಕ್ಸ್ಟ್ ಮೇಲ್ಭಾಗ ಪಟ್ಟಿನ ಕಟ್ಟಬೇಕಾಗುತ್ತೆ. ಈಗ ಮೇಲ್ಭಾಗ ಪಟ್ಟಿಗೆ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಕೂಡ ನಾನೀಗ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ನೋಡಿ ಮೇಲ್ಭಾಗ ಎಡ್ಜಸ್ ಇರುತ್ತಲ್ಲ, ಈ ಸೈಡ್ ತಗೋಬೇಕು ನಾವು ಪ ಮೇಲ್ಭಾಗ ಪಟ್ಟಿ ಕಟ್ಟೋದಕ್ಕೆ. ಇಲ್ಲಿ ಎರಡು ಪೀಸ್ ಇರುತ್ತೆ, ಒನ್ ಪೀಸ್ನ ತೆಗೆದ್ಬಿಡೋಣ, ಒನ್ ಪೀಸ್ ಮಾತ್ರ ಇಟ್ಕೊಳ್ಳೋಣ. ನೋಡಿ, ಈ ರೀತಿ ಒನ್ ಪೀಸ್ ತೆಗ್ದಿದ್ದೀನಿ, ಇನ್ನು ಒನ್ ಪೀಸ್ ಮಾತ್ರ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಒನ್ ಪೀಸ್ ಮಾತ್ರ ಇಟ್ಕೊಂಡಿದ್ದೀನಿ. ನಾವು ಸ್ವಲ್ಪ ಕ್ರಾಸ್ ಪೀಸ್ನ ಕಟ್ಕೋಬೇಕಾಗುತ್ತೆ, ನಮಗೆ ಸ್ವಲ್ಪ ಸಾಲ್ಟೇಜ್ ಬರುತ್ತೆ. ಹಾಗಾಗಿ ಈಗ ನೋಡಿ ಅಳತೆದ್ರಲ್ಲಿ ಎಷ್ಟಿದೆ ಅಂತ ಮೊದಲು ನೋಡ್ಕೊತೀನಿ. ನೋಡಿ, ಅಳತೆ ಪ್ಯಾಂಟಲ್ಲಿ ನಮಗೆ ಮೇಲ್ಪಟ್ಟಿ ಎಷ್ಟಿದೆ ಅಂತ ಮೊದಲು ನೋಡ್ಕೊಳ್ಳೋಣ. ನೋಡಿ, ಟ್ವೆಂಟಿ ಟೂ ಆ್ಯಂಡ್ ಹಾಫ್ ಇದೆ, ಟ್ವೆಂಟಿ ಟೂ ಆ್ಯಂಡ್ ಹಾಫ್ ಇದೆ. ನಾನೊಂದು ಟ್ವೆಂಟಿ ಫೋರ್ ಇಟ್ಕೊತೀನಿ. ಮೇಲ್ಭಾಗ ಪಟ್ಟಿ ಬಂದು ರೆಡಿ ಬಂದು ಟ್ವೆಂಟಿ ಫೋರು. ನೆಕ್ಸ್ಟ್ ಲೆಂತ್ ಬಂದು ಇದು ಬಂದು ಏಯ್ಟ್ ಇಂಚ್ ಇದೆ. ಓಕೆ, ನಾನು ಏಯ್ಟ್ ಇಂಚೇ ಇಟ್ಕೊತೀನಿ. ನೋಡಿ, ಪ್ಲಸ್ ಎರಡು ಇಂಚಷ್ಟು ಎಕ್ಸ್ಟ್ರಾ ಬೇಕಾಗುತ್ತೆ, ಯಾಕೆಂದರೆ ಇಲ್ಲಿ ಮೇಲ್ಭಾಗ ಪಟ್ಟಿ ಮಡ್ಚೋದಕ್ಕೆ ಮತ್ತು ಇಲ್ಲಿ ಜಾಯಿಂಟ್ಗೋಸ್ಕರ ಒಂದೂವರೆಯಿಂದ ಇಲ್ಲ ಎರಡು ಇಂಚು ಜಾಸ್ತಿ ಬೇಕಾಗುತ್ತೆ ನಮಗೆ. ಎಂಟು ಪ್ಲಸ್ ಒಂದು ಒಂಬತ್ತು, ಹತ್ತು ಇಂಚು ಇಟ್ಕೊತಾ ಇದ್ದೀನಿ ನಾನು. ನೋಡಿ, ಹತ್ತು ಇಂಚು. ಹಾಗೆ ಇದು ಬಂದು ನನಗೆ twenty four twenty four plus two inch extra ಇಟ್ಕೊತಾ ಇದ್ದೀನಿ ನಾನು, ಸ್ವಲ್ಪ ದೊಡ್ಡದಾಗಿ ಬರಲಿ ಅಂತ ಟೂ ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಮತ್ತೆ ನಾವು ಮಧ್ಯದಲ್ಲಿ ಕೂಡ ಅಷ್ಟೇ ಫೋಲ್ಡ್ ಮಾಡಿ ಸ್ಟಿಚಿಂಗ್ ಮಾಡಬೇಕು, ಹಾಗಾಗಿ ಎರಡು ಇಂಚು ನಮಗೆ ಎಕ್ಸ್ಟ್ರಾ ಬೇಕಾಗುತ್ತೆ. ಇಲ್ಲೂ ಕೂಡ ಅಷ್ಟೇ, ಹಾಗಾಗಿ ಎರಡು ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ನಮಗೆ ಟೆನ್ ಇಂಚ್ ಬೇಕು. ನೋಡಿ, ಸ್ವಲ್ಪ ಸಾಲ್ಟೇಜ್ ಬರ್ತಾ ಇದೆ ನೋಡಿ, ಒಂದಿಷ್ಟು ಸಾಲ್ಟೇಜ್ ಬರ್ತಾ ಇದೆ. ಅದನ್ನು ನಾವು ಪ್ಯಾಚ್ ವರ್ಕಲ್ಲಿ ಮೇಂಟೈನ್ ಹಾಗೆ ಮ್ಯಾನೇಜ್ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಬಟ್ಟೆಯಲ್ಲಿ ಸಾಲ್ಟೇಜ್ ಬಂದಿದೆ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಟ್ವೆಂಟಿ ಫೋರ್ ಪ್ಲಸ್ ಎರಡು ಟ್ವೆಂಟಿ ಸಿಕ್ಸು. ನೆಕ್ಸ್ಟ್ ಇದು ಬಂದು ಏಯ್ಟ್ ಇದೆ, ಪ್ಲಸ್ ಒಂದೂವರೆ ಒಂಬತ್ತುವರೆ ಬರುತ್ತೆ. ನಾನು ಇಲ್ಲಿ ಇನ್ನೂ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಕೊಂಡು ಹತ್ತು ಇಂಚ್ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಆ ಪ್ಯಾಂಟ್ಗಿನ ಇದು ಪ್ಯಾಂಟು ಸ್ವಲ್ಪ ಉದ್ದ ಬೇಕು, ಹಾಗಾಗಿ. ಹಾಗೆ ಇದು ಕಾಟನ್ ಪ್ಯಾಂಟ್ ಅಲ್ವಾ, ಬೇಗ ಸಿಂಕ್ ಆಗಿಬಿಡುತ್ತೆ, ಹಾಗಾಗಿ ಸ್ವಲ್ಪ ಉದ್ದನೇ ಇಟ್ಕೊಂಡಿದ್ದೀನಿ.
ನೋಡಿ, ಇದು ಸ್ವಲ್ಪ ಇಲ್ಲಿ ಮೂಲೆ ಕ್ರಾಸ್ ಬರುತ್ತೆ, ಅದನ್ನು ಆಮೇಲೆ ನಾವು ಸ್ಟಿಚಿಂಗ್ ಮಾಡೋವಾಗ ಸರಿ ಮಾಡ್ಕೋಬೇಕು. ನೋಡಿ, ಇದು ಎಕ್ಸ್ಟ್ರಾ ಪೀಸ್ ಏನಿರುತ್ತೆ ಅಲ್ಲ, ಈ ಎಕ್ಸ್ಟ್ರಾ ಪೀಸಲ್ಲಿ ಈ ರೀತಿ ಸ್ವಲ್ಪ ಪೀಸ್ನ ಜಾಯಿಂಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಈ ರೀತಿ ಎಕ್ಸ್ಟ್ರಾ ಪೀಸ್ನ ಸ್ವಲ್ಪ ಜಾಯಿಂಟ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲಿ ಈ ರೀತಿ ಜಾಯಿಂಟ್ನ ಮಾಡ್ಕೋಬೇಕು. ಸ್ಟಿಚಿಂಗ್ ಮಾಡುವಾಗ ನಾನು ಇದನ್ನ ಫುಲ್ ನೀಟಾಗಿ ತೋರಿಸ್ತೀನಿ. ನಮಗೆ ಇಷ್ಟೇ ಬರೋದು, ಮೇಲೆ ಇದು ಮೇಲ್ಭಾಗ ಪಟ್ಟಿ ಬರುತ್ತೆ, ನೆಕ್ಸ್ಟು ಕೆಳಗಡೆ ಭಾಗ ಕ್ಲಾತ್ ಬರುತ್ತೆ. ಇಷ್ಟೇ ನಮಗೆ ಪೀಸ್ ಬರೋದು ಕಟಿಂಗಲ್ಲಿ. ನೆಕ್ಸ್ಟ್ ನಾವಿಲ್ಲಿ ಕೆಳಗಡೆ ಬಂದು ಕ್ಯಾನ್ವಾಸ್ನ ಯೂಸ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ನೀವು ಎಕ್ಸ್ಟ್ರಾ ಈ ರೀತಿ ಬಟ್ಟೆಗೆ ಕಟ್ಟೋದಾದ್ರೆ ಬಟ್ಟೆಲ್ಲೇ ನೀವು ಎಕ್ಸ್ಟ್ರಾ ಇನ್ನೊಂದು ಪೀಸ್ನ ಕಟ್ ಮಾಡಿಕೊಂಡು ಇದಕ್ಕೆ ಜಾಯಿಂಟ್ ಮಾಡಿಕೊಂಡು ಫೋಲ್ಡಿಂಗ್ ಮಾಡಿದಾಗ ಇಲ್ಲಿ ಸ್ವಲ್ಪ ಥಿಕ್ನೆಸ್ ಬರಬೇಕು, ಅಂದರೆ ದಪ್ಪ ಬರಬೇಕು ಇಲ್ಲಿ. ಹಾಗಾಗಿ ಇನ್ನೊಂದು ಈ ಥರ ಬಟ್ಟೆನೇ ಕಟ್ ಮಾಡ್ಕೋಬೋದು. ಇಲ್ಲ ಕ್ಯಾನ್ವಾಸ್ ಇತ್ತು ಅಂದರೆ ಕ್ಯಾನ್ವಾಸ್ ಯೂಸ್ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ತಿಳಿಸ್ಕೊಡ್ತೀನಿ.
ಮಿಸ್ ಮಾಡದೆ ನೆಕ್ಸ್ಟ್ ಸ್ಟಿಚಿಂಗ್ ವಿಡಿಯೋ ಬರುತ್ತೆ, ಅದನ್ನು ಕೂಡ ಎಲ್ಲರೂ ನೋಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.